ನೀವು ಕೇಳೋ ಕ್ವಶನ್ಸ್ ಹೇಗಿದೆ ಅಂದ್ರೆ ಪ್ರೆಸ್ ಹತ್ರ ಕೇಳ್ತಿಲ್ಲಮ್ಮ, ಒಬ್ಬ ದೊಡ್ಡ ನುರಿತ ಡೈರೆಕ್ಟರ್ ತರ ಕೇಳ್ತಿದ್ದೀರಾ.
ಸರ್, ನಮಗೂ ಒಂದು ಕುತೂಹಲ ಸರ್.
ನೀವು ಆಲ್ಮೋಸ್ಟ್ ಸಿನಿಮಾ ಮಾಡಿದೀರಾ ಅನ್ಸುತ್ತೆ ನೀವು, ಇಲ್ಲಾಂದ್ರೆ ಇದೆಲ್ಲ ನೀವು ಕ್ವಶನ್ ಕೇಳ್ತಿರ್ಲಿಲ್ಲ.
ಅಲ್ಲ ಸರ್, ಇಷ್ಟು ವರ್ಷ ಸಿನಿಮಾ ನೋಡಿ ನೋಡಿ ನಮ್ಗೆ ಉಪ್ಪಿ ಫಿಲಮ್ ಹೇಗಿರುತ್ತೆ ಅಂತ ನಮ್ಗೆ
ಹಂಗಲ್ಲ, ನೀವು ಆರ್ಟ್ ಡಿಪಾರ್ಟ್ಮೆಂಟ್ಗೂ ಈಗಿರೋ ಟೆಕ್ನಾಲಜಿಗೂ ಸಂಬಂಧ ಕಲ್ಪಿಸಿ ಹೇಳ್ತಾ ಇದ್ದೀರಾ ಅಂದ್ರೆ ನಾವು ಅದನ್ನ ತುಂಬಾ ಡಿಸ್ಕಸ್ ಮಾಡಿದೀವಿ ನಾವು ಶಿವ ಅವರೆಲ್ಲ. ನೀವು ಪಟ್ಟಂತ ಆ ಥರ ಕ್ವಶನ್ ಕೇಳ್ತೀರಾ ಅಂದ್ರೆ ನೀವು you are into designing and ಇದು
Sir, I'm just writer, sir. I'm just reporting, sir.
ನೀವು ರೈಟರ್ ಅಲ್ಲ ನೀವು.
No, but I hats off to you, because ಎಷ್ಟೇ ಯಾರೇ ಪ್ರಯತ್ನ ಪಟ್ಟರು ನೀವೊಂದು ನಿಮ್ ಸ್ಟೋರಿನ, you are one director who has never let a story till the silver screen. ಅಂದ್ರೆ ಏನೇ ಮಾಡಿದ್ರು ಸ್ಟೋರಿ ಲೀಕ್ ಆಗಲ್ಲ ನಿಮ್ದು. ಅದನ್ನ
ಅಲ್ಲ, ಲೀಕ್ ಆದ್ರೆ ನಿಮ್ಗೆ ಹೇಳಕ್ಕಾಗಲ್ಲ.
ಆ ಪ್ರಯತ್ನ ಅಲ್ಲ, ಆ ಪ್ರಯತ್ನದಲ್ಲಿ ನಾವು ಏನಿರ್ಬೋದು ಸ್ಟೋರಿ ಎಲ್ಲಾ ರೀತಿನೂ we come across. ಅಂದ್ರೆ ನೀವು ನಿಮ್ಗೆ ವಾಪಸ್ ನಿಮ್ ಕೇಳಿದ್ರೆ ಕ್ವಶನ್ಸ್ ನೀವೇ ನಮ್ಗೆ ವಾಪಸ್ ಹೇಳ್ತೀರಾ, ನೀವು ನೋಡಿ ಸಿಲ್ವರ್ ಸ್ಕ್ರೀನ್ ಅಲ್ಲಿ. ಬಟ್ ಇವತ್ತವರೆಗೂ ಆ ಸ್ಟೋರಿ ಕ್ರ್ಯಾಕ್ ಮಾಡಕ್ಕೆ ಒಂಥರ it's a challenge for us also to ask you questions. That's why so many questions.
ನಾವು ಅವ್ರಿಗೆ ಆನ್ಸರ್ ಮಾಡಕ್ಕೆ ಚಾಲೆಂಜ್ ಆಗೋಯ್ತೀವ ನಿಮ್ ಕ್ವಶನ್ಗೆ. ಏನ್ ಗುರುವೆ ಅಲ್ವಾ?
ಸರ್, ಸಿನಿಮಾ ಇನ್ನೇನು ರಿಲೀಸ್ ಹಂತಕ್ಕೆ ಬಂತು ಸರ್. ನಮ್ಗೆ ಇನ್ನೂ ಕ್ಲಾರಿಟಿ ಕೊಟ್ಟಿಲ್ಲ ನೀವು. ಯಾಕಂದ್ರೆ ನಿಮ್ಮ ಟೀಮ್ನವರಾಗ್ಲಿ ನಮ್ಮ ಅಭಿಮಾನಿಗಳು ಹೇಳ್ತಾ ಇರೋದಷ್ಟೇ you and I cinema ಅಂತ. ಸಿನಿಮಾದ ಟೈಟ್ಲು ಇವತ್ತವರೆಗೂ ನಿಮ್ಮ ಬಾಯಲ್ಲಿ ಏನು ಅಂತ ನೀವು ರಿವೀಲ್ ಮಾಡಿಲ್ಲ.
ಈಗ ನಿಮ್ ಬಾಯಲ್ಲಿ ಏನ್ ಬಂದಿದ್ದು?
ಅದೇ ಅದು ನಮ್ಮದು. ಒಬ್ಬ ಡೈರೆಕ್ಟರ್ ಆಗಿ ಸಿನಿಮಾ ಏನ್ ಹೆಸರು ಕೊಡ್ತೀರಾ? ಒಂದು ಸಿಂಬಲ್ ಅಲ್ಲಿ ಇರ್ತೀರಾ, ಆ ಸಿಂಬಲ್ಗೆ ಏನ್ ಟೈಟ್ಲ್ ಕೊಡ್ತೀರಾ?
ಏನ್ ಜಗಳ ಆಡ್ತಾ ಇದೀರ ನೀವು? ನಮ್ದ್ರಿ ಅದು, ನೀವೇನ್ ಹೇಳ್ತೀರ?
ಕನಕಪುರ.
ಓ, ಫುಲ್ ಕನಕಪುರ. ಹೇಳಿ,
ಸರ್, ಟಿವಿ ರೈಟ್ಸು ಈಗ ಆಲ್ರೆಡಿ ಹೋಗಿರುವಂಥದ್ದಿದೆ ಸರ್. ಈಗ ಯಾವುದು ಟಿವಿ ರೈಟ್ಸ್ ಹೋಗ್ತಿಲ್ಲ ಅನ್ನೋ ಒಂದು ಮಾತಿದೆ. ಸೊ ನಿಮ್ಮ ಸಿನಿಮಾ ಸೇಲ್ ಆಗಿರುವಂಥದ್ದು ಕಂಗ್ರ್ಯಾಚುಲೇಷನ್. ಮತ್ತೆ ನೆಟ್ಫ್ಲಿಕ್ಸ್ ಮತ್ತೆ ಅಮೆಜಾನ್ ಇಂದ ಏನೋ ತುಂಬಾ ಬೇಡಿಕೆ ಬರ್ತಿದೆ ಅಂತ ಕೇಳ್ಪಟ್ವಿ, ಹೌದಾ?
ನಮ್ಗಿಂತ ಫಸ್ಟ್ ನಿಮ್ಗೆ ಗೊತ್ತಾಗತ್ತಮ್ಮ ಎಲ್ಲ. ಇಲ್ಲ, ಖಂಡಿತ ಆತರ ಇಲ್ಲ, ಇದ್ದೇ ಇರುತ್ತೆ.
ಸುಳ್ಳಿಲ್ಲ.
ಆಕ್ಚುಲಿ ಏನೇ ನೋಡಿ, ಅಪ್ ಅಂಡ್ ಡೌನ್ಸ್ ಅನ್ನೋದು ಎಲ್ಲ ಬಿಸ್ನೆಸ್ ಅಲ್ಲೂ ಇರುತ್ತೆ. ಅದು ಪ್ರೂವ್ ಆಗ್ತಾನೆ ಇದೆ ಅವತ್ತಿಂದನೂ ಕೂಡ. ನಾನು ಒಬ್ರು ದೊಡ್ಡ ವ್ಯಕ್ತಿ ಇದ್ರು ಅವರು, ಅವ್ರು ಯಾವಾಗ ಸಿಕ್ಕಿದ್ರು ಕೂಡ ಸಾಕಾಗೋಗಿದೆ ಉಪೇಂದ್ರ ಇಂಡಸ್ಟ್ರಿ, ನನಗಿದೆ ಲಾಸ್ಟ್ ಸಿನಿಮಾ ಅನ್ನೋರು. ಇನ್ನೊಂದು 10 ವರ್ಷ ಬಿಟ್ರೆ ಇನ್ನೊಂದು ಸಿನಿಮಾ ಮಾಡ್ತಾ ಇರೋರು. ಸಾಕಾಗೋಗಿದೆ ಸರ್, ಇದನ್ನೇ 10 ವರ್ಷದಿಂದ ಹೇಳ್ತಾ ಇದ್ದೀರಾ, ಸಿನಿಮಾ ಅಂತೂ ಬಿಟ್ಟಿಲ್ಲ ನೀವು ಅಂತ. ಸೊ ಆತರ ಇದು ಅವಾಗಿಂದನೂ ಕೇಳ್ತಾನೆ ಇದ್ದೀವಿ, ಅಪ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ, ಈ ಕನ್ನಡ ಸಿನಿಮಾಗಳು ಓಡಲ್ಲ ಅನ್ನೋದು, ಬ್ಲಾಕ್ ಬಸ್ಟರ್ ಆಗ್ತಾನೆ ಇರುತ್ತೆ, ನೀವು ಇದೇ ತರ ಕೂತೇ ಇರ್ತೀರಾ. ಇವ್ರು ಕೇಳಿ, ಇವ್ರು ನಿಮ್ ಎಷ್ಟು ನೋಡಿದೀರಾ ಗುರುವೆ ನೀವು?
ಸೇಮ್ ಆ 30 ವರ್ಷದಿಂದ ಏನ್ ಹೇಳ್ತಾ ಇದ್ರು ಅದನ್ನೇ ನಾವು ಮಾಡ್ತಾ ಇದ್ವಿ.
ಅಲ್ವಾ? ಅದಕ್ಕೆ ನೋಡಿ ನಿರಾಳ ಕೂತಿದ್ದೀರಾ ನೀವು, ನಿರಾಳರಾಗಿ. ಸೊ ನೀವು ಇವಾಗ ಯಂಗ್ಸ್ಟರ್ಸ್ ಎಕ್ಸೈಟ್ಮೆಂಟ್ ಇದೆ, ಏನಾಗ್ತಿದೆ ಏನ್ ಇದಾಗ್ತಿದೆ ಅಂತ. ಇದು ಹಿಂಗೇ ಇರುತ್ತೆ, ಚೆನ್ನಾಗಾಗೋ ಚೆನ್ನಾಗ್ ಆಗ್ತಾನೆ ಇರುತ್ತೆ. ಏನ್ ಹೇಳಿ, ಅಪ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಸೊ ನಮ್ ಪ್ರಯತ್ನ ನಾವು ಮ್ಯಾಕ್ಸಿಮಮ್ ಹಾನೆಸ್ಟ್ ಆಗಿ ನಮ್ ಕೆಲಸ ನಾವು ಮಾಡ್ಬೇಕಷ್ಟೇ, ನಮಗ್ ಗೊತ್ತಿರೋದಷ್ಟೇ.